ಕುದೀತಾ ಇರುವಂಥ ನೀರಿಗೆ ಈ ಒಂದು ಸಾಂಬಾರು ಪೌಡರನ್ನು ಹಾಕಿದರೆ ಬೇಳೆ ಸಾರು ರೆಡಿಯಾಗುತ್ತೆ. ಅಷ್ಟು ಅದ್ಭುತವಾದಂಥ ಪರಿಮಳಯುಕ್ತವಾದಂಥ ಸಾಂಬಾರು ನಿಮ್ಮದಾಗಿರುತ್ತೆ. ಊಟ ಮಾಡಿದ ನಂತರವೂ ಕೂಡ ಕೈ ಘಮ ಘಮ ಅಂತ ಇರುತ್ತೆ. ತುಂಬಾ ಟೇಸ್ಟಾಗಿ ತುಂಬ ಸಖತ್ತಾಗಿ ಬರುತ್ತೆ. ಇದನ್ನು ಯಾವ ಥರ ಮಾಡೋದಂತ ನೋಡೋಣ. ಇದು ಪೇಸ್ಟ್ ಅಲ್ಲ, ಇದು ಡ್ರೈ ಪೌಡರ್. ಇದು ತುಂಬ ದಿನ ಬಾಳಿಕೆ ಬರುತ್ತೆ. ಇದನ್ನು ಅವಾಗವಾಗ ಗಮನಿಸ್ತಾ ಇರಬೇಕು, ಚೆಕ್ ಮಾಡ್ತಾ ಇರಬೇಕು ಅನ್ನೋವಂಥ ಅವಶ್ಯಕತೆ ಇಲ್ಲ. ಮೊದಲಿಗೆ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಳ್ತಾ ಇದ್ದೀನಿ. ತೊಗರಿಬೇಳೆ ಪ್ರಮಾಣ ಜಾಸ್ತಿ ಇರಲಿ. 100 ಗ್ರಾಮ್ನಷ್ಟು ಅಳತೆಯಲ್ಲಾದರೆ 50 ಗ್ರಾಮಷ್ಟು ಇದು ಕಡಲೆಬೇಳೆ ತೊಗೊಳ್ಳಿ, 50 ಗ್ರಾಮಷ್ಟು ಹೆಸರುಬೇಳೆ ತೊಗೊಳ್ಳಿ. ಅರ್ಧ ಅರ್ಧ ಇರಲಿ ಅದು. ಒಂದು 100 ಗ್ರಾಮ್ಗೆ 50 ಗ್ರಾಮ್ ಕಡಲೆಬೇಳೆ, 50 ಗ್ರಾಮ್ ಹೆಸರುಬೇಳೆ ಆದರೆ ಸಾಕು. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಅದನ್ನು ಹೈಯಲ್ಲಿಟ್ಟರೆ ಅದು ಚೆನ್ನಾಗಿ ಫ್ರೈ ಆಗೋದಿಲ್ಲ. ಹಾಗಾಗಿ ಅಂಚು ಚೆನ್ನಾಗಿ ಕಾದ ನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ. ಆವಾಗ ಚೆನ್ನಾಗಿ ಅವುಗಳನ್ನು ಹುರ್ಕೋಬಹುದು ನೀವು. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಕೆಂಪಾದರೆ ಸಾಕು. ಇವಾಗ ಸ್ವಲ್ಪ ಅಕ್ಕಿಯನ್ನು ಕೂಡ ಹಾಕ್ಕೊಳ್ಳಿ. ಅನ್ನ ಮಾಡ್ತೀವಲ್ಲ ರೈಸ್, ಅದನ್ನು ಕೂಡ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ. ಅವು ಕೂಡ ಹುರ್ಕೊಳ್ಳಿ. ಅಂದರೆ ಸಾಂಬಾರು ತುಂಬ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದೆ ಹೋದರೆ ಬೇಡ. ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂತ. ಇದಕ್ಕೊಂದು ಮಸಾಲವನ್ನು ಕೂಡ ಇದರಲ್ಲಿಯೇ ಹಾಕ್ಕೊಳ್ಳೋಣ. ಚಕ್ಕೆ, ಲವಂಗ, ಯಾಲಕ್ಕಿ, ಸ್ವಲ್ಪ ಜೀರಿಗೆ, ಧನಿಯಾ ಕಾಳು ಮತ್ತು ಮೆಂತ್ಯ ಕಾಳನ್ನು ಹಾಕಿ ಇದರಲ್ಲಿಯೇ ಹಾಕಿ ನಾನೇ ಫ್ರೈ ಮಾಡ್ತಾಯಿದ್ದೀನಿ. ಇದರಲ್ಲಿಯೇ ಹುರ್ಕೊಳ್ಳಿ ಅವು ಕೂಡ. ಈ ಥರ ಚೆನ್ನಾಗಿ ಫ್ರೈ. ಮಸಾಲ ಕೂಡ ಇವಾಗಲೇ ಹಾಕಿದಂತಾಯ್ತಲ್ವ, ಇವಾಗಲೇ ಫ್ರೆಶ್ ಮಸಾಲ ಸಿಕ್ಕಂತಾಗುತ್ತೆ. ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವು ಹಸಿದನ್ನು ಹಾಕ್ತಾಯಿದ್ದೀನಿ, ಒಣದಿದ್ದರೆ ಕೂಡ ಹಾಕೋಬಹುದು ನೀವು. ಈ ಥರ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ. ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ ನಾವು. ಒಗ್ಗರಣೆಗಾಗಿ ಸ್ವಲ್ಪ ಐಟಮ್ಗಳನ್ನು ರೆಡಿ ಮಾಡಿದ್ದೆ, ಹೇಳ್ತೀನಿ ನಂತರ. ಇದನ್ನು ಚೆನ್ನಾಗಿ ಫೈನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಜೇಡಿ ಹಿಡಿಯುವಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ರವೆ ರವೆ ಥರ ಇದ್ದರೆ ಇರಲಿ, ಜೇಡಿ ಹಿಡಿಬೇಡಿ. ಅತಿ ಹಿಟ್ಟು ಥರನೂ ಬೇಡ, ಸ್ವಲ್ಪ ಸ್ವಲ್ಪ ಮತ್ತು ಅತಿಯಾದ ರವೆ ಥರ ಬೇಡ. ಸಣ್ಣಾಗಿ ರುಬ್ಕೊಳ್ಳಿ ಅದನ್ನು. ಆನಂತರ ಅದಕ್ಕೇ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೊಳ್ಳಿ. ಇವಾಗಲೇ ಬೇಕಿದ್ದರೆ ಬೆಲ್ಲ ಸೇರಿಸ್ಕೊಳ್ಳಿ, ಅಥವಾ ಬೆಲ್ಲ ಅಥವಾ ಸಕ್ಕರೆಯನ್ನು ಸೇರಿಸ್ಕೊಳ್ಳಿ. ಈ ಥರ ಹುಣಸೆ ಹಣ್ಣನ್ನು ಹಾಕಿ ಕೂಡ ಚೆನ್ನಾಗಿ ಅದನ್ನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಅಂದರೆ ಕಲರ್ಫುಲ್ ಆಗಿ ಬರುತ್ತೆ ಸಾಂಬಾರು. ಚಟಪಟ ಅಂದ ತಕ್ಷಣವೇ ಇದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲದೆ ಹೋದರೆ ಹಾಕ್ಕೊಳ್ಳಿ. ಈ ಥರ ಬೆಳ್ಳುಳ್ಳಿ ಕೆಂಪಾದಮೇಲೆ ಒಣಮೆಣಸಿನ್ಕಾಯನ್ನು ತಪ್ಪದಲ್ಲೇ ಹಾಕ್ಕೊಳ್ಳಿ, ಅಂದರೆ ಸಾಂಬಾರು ಕಲರ್ಫುಲ್ ಆಗಿ ಬರುತ್ತೆ. ಕರಿಬೇವನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗ್ಯಾಸ್ ಲೋ ಫ್ಲೇಮಲ್ಲಿರಲಿ. ಇದನ್ನ ಈ ಒಂದು ಮೆಥಡಲ್ಲಿ ಗ್ಯಾಸ್ ಲೋ ಫ್ಲೇಮಲ್ಲಿರಲಿ. ಹಸಿ ಕೊತ್ತಂಬರಿ ಕೂಡ ಸೇರಿಸ್ತಾ ಇದ್ದೀನಿ. ಹಸಿ ಕೊತ್ತಂಬರಿ ಕೂಡ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿ.
ಫ್ರೈ ಆದ ನಂತರ ಇವಾಗಲೇ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. 5 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಖಾರವನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. 5 ಟೇಬಲ್ ಸ್ಪೂನ್ ಖಾರದ ಪುಡಿಗೆ 1 ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಬೆಲ್ಲದ ಪೌಡರನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ಳಿ. ಬೆಲ್ಲ ಅದರಲ್ಲೇ ಮೆಲ್ಟಾಗಿ ಕರಗುತ್ತೆ ಅದು. ಇಲ್ಲದೆ ಹೋದರೆ ಮಿಕ್ಸರಲ್ಲೇ ಹಾಕ್ಕೊಳ್ಳಿ. ಆ ಹಿಟ್ಟೇನಿತ್ತಲ್ಲ, ಹುಣಸೆಹಣ್ಣು ಹಾಕಿದ್ವಿ, ಅದ್ರ ಜೊತೆಗೇನೆ ಹಾಕ್ಕೊಳ್ಳಿ ಬೇಕಿದ್ದರೆ. ಕಾಯಿ ತುರಿಯನ್ನು ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀರು ಹಾಕಲೇಬೇಡಿ, ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಈ ಥರ ಚೆನ್ನಾಗಿ ಫ್ರೈ ಆಗಬೇಕದು. ನಂತರ ಆ ಒಂದು ಬೇಳೆ ಹಿಟ್ಟೇನಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಅತಿಯಾಗಿ ರವೆ ಬಿಡ, ತುಂಬಾ ಸ್ಮೂತಾಗಿ ರುಬ್ಕೊಳ್ಳಿ, ಜೇಡಿ ಹಿಡಿಬೇಡಿ ಅಷ್ಟೇ ಇದನ್ನು. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪು ಬೇಡ ಇದಕ್ಕೆ, ಇದನ್ನು ಹಾಕಿಬಿಡಿ. ಸಾಲ್ಟ್ ಉಪ್ಪು ಅಂತ ಬರುತ್ತಲ್ಲ, ಜಿನುಗುಪ್ಪು, ಅದನ್ನು ಹಾಕ್ಕೊಂಬಿಡಿ ಅಷ್ಟೇ. ಎಷ್ಟು ಮನೆಯೆಲ್ಲ ಘಮ ಘಮ ಅಂತ ಇತ್ತು ಗೊತ್ತಾ ಇದನ್ನು ಮಾಡುವಾಗ. ಒಂದು ಸಲ ನೀವು ಟ್ರೈ ಮಾಡಿ, ಗೊತ್ತಾಗುತ್ತೆ ಹೇಗಾಗಿತ್ತು ಅಂತ. ಬೇಕಿದ್ದರೆ ಇವಾಗಲೇ ಸ್ವಲ್ಪ ಖಾರ, ಇನ್ನೊಂಚೂರು ಉಪ್ಪು ಬೇಕಿದ್ದರೆ ನೋಡಿಕೊಂಡು ಇವಾಗಲೇ ಹಾಕ್ಕೊಳ್ಳಿ. ಒಂದು ವರ್ಷ ಸ್ಟೋರ್ ಮಾಡ್ಬೋದು ಇದನ್ನು, ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲಿ ಏನಾಗುತ್ತೋ ಏನೋ ಅಂತ ಆ ಭಯ ನಿಮಗೆ ಬೇಡ. ಒಂದು ಸಲ ಮಾಡಿ ತಣ್ಣಗಾದ ನಂತರ ಸ್ಟೋರ್ ಮಾಡಿ ಒಂದು ಬಾಟಲ್ಗೆ ಹಾಕಿ. ಇವಾಗ ಬಿಸಿ ನೀರು ಕಾಯ್ತಾ ಇದೆ. ನಿಮಗೆಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ. ಕುದೀತಾ ಕುದೀತಾ ಅದು ಗಟ್ಟಿ ಥರ ಸಾಂಬಾರಾಗುತ್ತೆ. ಹಾಗಾಗಿ ಅತಿಯಾಗಿ ಹಾಕಬೇಡಿ, ಸ್ವಲ್ಪ ನೋಡಿ ಗೊತ್ತಾಗುತ್ತೆ ನಿಮಗೆ ಅದಕ್ಕೆ ಎಷ್ಟಾಗುತ್ತೆ ಅಂತ. ಈ ಥರ ಬಿಸಿ ನೀರಿಗೆ ಹಾಕಿ ಸ್ವಲ್ಪ ಒಂದು 5 ನಿಮಿಷ ಕುದಿಸಿದರೆ ಸಾಕದನ್ನು. ಘಮಘಮಿಸುವಂಥ ಬೇಳೆ ಸಾಂಬಾರು ರೆಡಿಯಾಗಿರುತ್ತೆ. ಇಡ್ಲಿ ಜೊತೆಗೆ, ದೋಸೆ ಜೊತೆಗೆ, ಅನ್ನ ಜೊತೆಗೆ, ಯಾವುದ್ರ ಬೇಕಿದ್ರ ಜೊತೆಗೆ ತಿನ್ಬೋದು. ಮುದ್ದೆ ಜೊತೆಗೆ ಒಳ್ಳೆ ಸಾಂಬಾರು ನಿಮ್ಗೆ ಸಿಗುತ್ತೆ. ಐಟಮ್ಗಳನ್ನು ಹುಡುಕುವಂಥ ಅವಶ್ಯಕತೆ ಇರಲ್ಲ. ಅದು ಜೋಡಿಸ್ಬೇಕು ಇದು ಜೋಡಿಸ್ಬೇಕು ಅನ್ನೋ ಟೆನ್ಷನ್ ಇರಲ್ಲ. ಒಂದು ಸಲ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ಮುಗೀತು ಅಷ್ಟೇ. ಇವತ್ತಿನ ಈ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೀವು ಚೆಕ್ ಮಾಡ್ಕೊಳ್ಳಿ. ಸರಿ, ಸ್ವಲ್ಪ ನಿಂಬೆಹಣ್ಣು ಊಟಕ್ಕೆ ಬೇಕಾದರೆ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಳ್ಳಿ ಅಷ್ಟೇ, ಮತ್ತೇನಿಲ್ಲ.